ನಮ್ಮ Cinerama Pictures ವಾಹಿನಿಯ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಮ್ಮ ಮೂವಿ ಸ್ಪೆಷಲ್ ಸರಣಿಯಲ್ಲಿ ಈಗಾಗಲೇ rajeshkhanna ಅವರನ್ನು ಕುರಿತಂತೆ ಮೂರು ಸಂಚಿಕೆಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೀವಿ. ಒಂದು ಅವರ ರಾಜಕೀಯ ಜೀವನಕ್ಕೆ ಸಂಬಂಧಪಟ್ಟಿದ್ದು, ಇನ್ನು ಎರಡು ಸಂಚಿಕೆಗಳು ಅವರ ಚಿತ್ರ ಜೀವನದಲ್ಲಿ ಅವರು ಉಚ್ಛ್ರಾಯಕ್ಕೆ ಏರಿದ್ದು, ಅದಕ್ಕೆ ಕಾರಣವಾದಂಥ ಸಂಗತಿಗಳು, ಇವೆಲ್ಲವನ್ನು ವಿಶದವಾಗಿ ನಿಮ್ಮ ಮುಂದೆ ಸಾದರಪಡಿಸಿದ್ದೀವಿ. ಈ ಸಂಚಿಕೆಯಲ್ಲಿ rajeshkhanna ಅವರ ವೈಯಕ್ತಿಕ ಜೀವನ, ಅಂದರೆ ವೈವಾಹಿಕ ಜೀವನ, ಪ್ರೇಮ ಜೀವನ ಇವೆಲ್ಲ ಹೇಗಿತ್ತು ಅನ್ನೋದ್ರ ಬಗ್ಗೆ ಒಂದು ವಿಶ್ಲೇಷಣೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಬಹಳ ಕುತೂಹಲಕಾರಿಯಾದಂಥ ಸಂಗತಿಗಳಿದೆ ನೋಡಿ. ಗಂಡು ಹೆಣ್ಣಿನ ನಡುವಿನ ಸಂಬಂಧಕ್ಕೆ ಕುರಿತಂತೆ ಇವತ್ತಿನ ಸಮಾಜದಲ್ಲಿ ಡೇಟಿಂಗ್ ಅಂತೆ, ಲಿವಿಂಗ್ ಟುಗೆದರ್ ಅಂತೆ, ಹೀಗೆ ಬೇಕಾದಷ್ಟು ವ್ಯವಸ್ಥೆಗಳಿದೆ. ಆದರೆ ಇದೆಲ್ಲ ಇವತ್ತು ಹುಟ್ಟಿದಂಥದ್ದಲ್ಲ. ಈ ಎಲ್ಲ ಪ್ರವೃತ್ತಿಗಳು ಲಾಗಾಯತಿನಿಂದಲೂ ಇತ್ತು. ಆದರೆ ಅದಕ್ಕೆ ಅಂಥದ್ದೊಂದು ಹೆಸರನ್ನು ಕೊಟ್ಟಿರಲಿಲ್ಲ. ಇವತ್ತು ಅದಕ್ಕೆ ಡೀಸೆಂಟ್ ಆದಂಥ ಒಂದು ಹೆಸರನ್ನು ಕೊಟ್ಟಿದ್ದೀವಿ ಅಷ್ಟೆ. ನೋಡಿ, rajeshkhanna ಅವರು ಚಿತ್ರರಂಗಕ್ಕೆ ಬಂದ ಆರಂಭದಲ್ಲೇ, ಅಂದರೆ ಸಾವಿರದ ಒಂಬೈನೂರ ಅರವತ್ತಾರರಲ್ಲೇ ಮತ್ತೊಬ್ಬ ಕಲಾವಿದೆ anjumahendru ಅವರ ಜೊತೆಯಲ್ಲಿ ಸ್ನೇಹವನ್ನು ಬೆಳೆಸ್ತಾರೆ. anjumahendru ಅವರು ಯಾರು ಅಂದರೆ ಹಿಂದಿ ಚಿತ್ರರಂಗದ ಒಬ್ಬ ಮಹಾನ್ ಸಂಗೀತ ನಿರ್ದೇಶಕರು ಮದನ್ ಮೋಹನ್ ಅವರ ತಂಗಿಯ ಮಗಳು ಅಂಜು ಮಹೇಂದ್ರ ಅವರು. ಅಂಜು ಮಹೇಂದ್ರ ಅವರು ಒಬ್ಬ ಫ್ಯಾಷನ್ ಡಿಸೈನರ್, ಜೊತೆಗೆ ಚಲನಚಿತ್ರಗಳಲ್ಲಿ ಕೂಡ ನಟಿಯಾಗಿ ಕಾಲೂರಬೇಕು ಎನ್ನುವಂಥ ಒಂದು ಇರಾದೆಯನ್ನು ಹೊಂದಿದ್ದರು. ಆದರೆ ಅವರಿಗೆ ಚಲನಚಿತ್ರಗಳಲ್ಲಿ ಅಷ್ಟಾಗಿ ಅವಕಾಶಗಳು ಸಿಗಲಿಲ್ಲ. ಸಣ್ಣ ಪುಟ್ಟ ಪಾತ್ರಗಳನ್ನು ಮಾಡ್ತಾರೆ. rajeshkhanna ಅವರ ಜೊತೆಯಲ್ಲಿಯೇ ಬಂಧನ್ ಚಿತ್ರದಲ್ಲಿ ಒಂದು ಪುಟ್ಟ ಪಾತ್ರವನ್ನು ಮಾಡಿದ್ದಾರೆ. ಅನೇಕ ಬೇರೆ ಬೇರೆ ಚಿತ್ರಗಳಲ್ಲಿ ಅಭಿನಯಿಸ್ತಾರೆ. ಮುಂದೆ ಟಿ ವಿ ಶೋಗಳಲ್ಲಿ ಸಹ ಭಾಗವಹಿಸಿದ್ದಾರೆ. ನೋಡಿ, ನಿಧಾನವಾಗಿ rajeshkhanna ಅವರು ಚಲನಚಿತ್ರರಂಗದಲ್ಲಿ ಉಚ್ಛ್ರಾಯ ಸ್ಥಿತಿಗೆ ಏರ್ತಾ ಹೋಗ್ತಾರೆ. ಆ ಸಂದರ್ಭದಲ್ಲೂ ಅವರು ಅಂಜು ಮಹೇಂದ್ರ ಅವರ ಜೊತೆಯಲ್ಲಿಯೇ ಒಂದು ಒಡನಾಟವನ್ನು ಹೊಂದಿರ್ತಾರೆ. ಇಬ್ಬರೂ ಒಂದು ಸಹಬಾಳ್ವೆಯನ್ನು ನಡೆಸ್ತಾ ಇರ್ತಾರೆ. ಆದರೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ rajeshkhanna ಅವರು ಉತ್ತುಂಗದಲ್ಲಿದ್ದಾಗಲೇ anjumahendru ಅವರನ್ನು ತಮ್ಮನ್ನು ಮದುವೆ ಆಗುವ ಹಾಗೆ ಕೇಳ್ತಾರೆ. ಆದರೆ ಅಂಜು ಮಹೇಂದ್ರ ಅವರಿಗೆ ತಾವು ಚಿತ್ರರಂಗದಲ್ಲಿ ತಮ್ಮ ಒಂದು ಭವಿಷ್ಯವನ್ನು ಕಂಡುಕೊಳ್ಳಬೇಕು, ಅದಕ್ಕೆ ಮದುವೆ ಅಡ್ಡಿಯಾಗಬಾರ್ದು ಅನ್ನುವ ಕಾರಣಕ್ಕಾಗಿ ಅವರು ಮದುವೆಯನ್ನು ಮುಂದಕ್ಕೆ ಹಾಕ್ತಾ ಇರ್ತಾರೆ. anjumahendru ಅವರ ತಾಯಿ ಅವರಿಗೆ rajeshkhanna ಅವರನ್ನು ತಮ್ಮ ಮಗಳು ಮದುವೆ ಆಗಲಿ ಅನ್ನುವಂಥ ಒಂದು ಆಸೆ ಇರುತ್ತೆ. ಅವರು ಒಪ್ಪಿಗೆಯನ್ನು ಕೊಟ್ಟಿರ್ತಾರೆ. ಆದರೆ rajeshkhanna ಅವರು ಯಾವಾಗ ಪ್ರಸ್ತಾಪ ಮಾಡಿದ್ರೂ anjumahendru ಅವರು ಇದನ್ನು ಮುಂದಕ್ಕೆ ಹಾಕ್ತಾನೆ ಹೋಗ್ತಾರೆ. ಬಹುಶಃ ಹಲವಾರು ವರ್ಷಗಳ ಕಾಲ rajeshkhanna ಅವರನ್ನು ಹತ್ತಿರದಿಂದ ನೋಡಿದ್ರಿಂದಾಗಿ anjumahendru ಅವರಿಗೆ ಇವನ ಜೊತೆಯಲ್ಲಿ ನಾನು ಸಂಸಾರವನ್ನು ಮಾಡೋದಕ್ಕೆ ಸಾಧ್ಯವಿಲ್ಲ ಅಂತ ಅನ್ನಿಸಿರ್ಬೇಕು. ಅದಕ್ಕಾಗಿ ಅವರು ಮದುವೆಯನ್ನು ಮುಂದಕ್ಕೆ ಹಾಕ್ತಾ ಹೋಗ್ತಾರೆ. ಯಾಕೆಂದರೆ ಮುಂದೆ ನಡೆದಂಥ ಬೆಳವಣಿಗೆಗಳು ಈ ಒಂದು ಮಾತಿಗೆ ಒಂದು ಪುಷ್ಟೀಕರಣವನ್ನು ನೀಡುತ್ತೆ. ನೋಡಿ, rajeshkhanna ಅವರು anjumahendru ಅವರನ್ನು ಎಷ್ಟರ ಮಟ್ಟಿಗೆ ಪ್ರೀತಿಸ್ತಾ ಇದ್ರು ಅಂದರೆ, ಒಂದು ಹಂತದಲ್ಲಿ ಮುಂಬೈನಂಥ ಮಹಾನಗರಿಯಲ್ಲಿ ಒಂದು ಬಂಗಲೆಯನ್ನೇ ಅವರಿಗೆ ಉಡುಗೊರೆಯಾಗಿ ಕೊಡ್ತಾರೆ. ಇಷ್ಟಾದರೂ ಕೂಡ anjumahendru ಅವರು ಮದುವೆಗೆ ಒಪ್ಕೊಳ್ಳೇ ಇಲ್ಲ. ಸಾಲದಕ್ಕೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಯಾವಾಗ rajeshkhanna ಅವರು ತಮ್ಮನ್ನು ಮದುವೆ ಆಗುವಂತೆ ಕೇಳ್ತಾರೋ ಅದೇ ವರ್ಷದಲ್ಲಿ ವಿಂಡೀಸ್ನ ಒಬ್ಬ ಖ್ಯಾತ ಕ್ರಿಕೆಟಿಗ ಗ್ಯಾರಿ ಸೋಬರ್ಸ್ ಅವರ ಜೊತೆಯಲ್ಲಿ ಡೇಟಿಂಗನ್ನು ಆರಂಭ ಮಾಡ್ತಾರೆ. ಗ್ಯಾರಿ ಸೋಬರ್ಸ್ ಅವರು ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಮೊದಲ ಬಾರಿಗೆ ಆರು ಎಸೆತಗಳಿಗೆ ಆರು ಸಿಕ್ಸರ್ಗಳನ್ನು ಬಾರಿಸಿದಂಥ ಒಬ್ಬ ದಿಗ್ಗಜ ಬ್ಯಾಟ್ಸ್ಮನ್. ಅವರಿಗೆ ಮನಸೋತು anjumahendru ಅವರು ಅವರ ಜೊತೆಯಲ್ಲಿ ಡೇಟಿಂಗನ್ನು ನಡೆಸ್ತಾ ಇರ್ತಾರೆ. ನಮ್ಮ ಹಿಂದಿ ಬೆಳ್ಳಿತೆರೆಯ ಅನೇಕ ಕಲಾವಿದೆಯರಿಗೆ ವೆಸ್ಟ್ ಇಂಡೀಸ್ನಂಥ ದೇಶದ ಆ ದೈತ್ಯ ಕ್ರಿಕೆಟಿಗರ ಮೇಲೆ ಅದೆಂಥದ್ದೋ ಒಂದು ರೀತಿಯ ಮೋಹ ಅಂತ ಹೇಳ್ಬೋದು. ಯಾಕೆಂದರೆ ಮುಂದಿನ ದಿನಗಳಲ್ಲಿ ಹಿಂದಿ ಬೆಳ್ಳಿತೆರೆಯ ಮತ್ತೊಬ್ಬ ಪ್ರತಿಭಾವಂತ ಕಲಾವಿದೆ ನೀನಾ ಗುಪ್ತಾ ಅವರು ಕೂಡ ವಿವಿಯನ್ ರಿಚರ್ಡ್ಸ್ ಅವರ ಜೊತೆಯಲ್ಲಿ ಸಹಬಾಳ್ವೆಯನ್ನು ನಡೆಸಿ ಒಂದು ಮಗುವನ್ನು ಕೂಡ ಪಡಿತಾರೆ. ಅವರನ್ನು ಕುರಿತಂತೆ ವಿಶೇಷವಾದ ಸಂಚಿಕೆಯನ್ನು ಮುಂದೆ ಸಾದರಪಡಿಸ್ತೀವಿ. ಇಲ್ಲಿ anjumahendru ಅವರು ಕೇವಲ ಒಂದು ವರ್ಷ ಮಾತ್ರ ಗ್ಯಾರಿ ಸೋಬರ್ಸ್ ಅವರ ಜೊತೆಯಲ್ಲಿ ಕೆಲವೇ ದಿನಗಳ ಕಾಲ ಒಂದು ಡೇಟಿಂಗನ್ನು ನಡೆಸ್ತಾರೆ. ಅದಾದ ಮೇಲೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಶೋಲೆ ಚಿತ್ರದ ಗಬ್ಬರ್ ಸಿಂಗ್ ಪಾತ್ರಧಾರಿ ಅಮ್ಜದ್ ಖಾನ್ ಅವರ ಸೋದರ ಇಮ್ತಿಯಾಜ್ ಖಾನ್ ಅವರು ಸಹ ಹಿಂದಿ ಬೆಳ್ಳಿತೆರೆಯಲ್ಲಿ ಒಬ್ಬ ಸಹಕಲಾವಿದರಾಗಿ, ಒಬ್ಬ ವಿಲನ್ ಆಗಿ ಅಭಿನಯಿಸ್ತಾ ಇದ್ದಂಥವರು, ಅವರ ಜೊತೆಯಲ್ಲಿ ಸಹಬಾಳ್ವೆಯನ್ನು ಆರಂಭ ಮಾಡ್ತಾರೆ. ತಾವು ಮದುವೆಗಾಗಿ ಒತ್ತಾಯಿಸಿದರೂ ಕೂಡ, ತಮ್ಮಿಂದ ಒಂದು ಬಂಗಲೆಯನ್ನು ಉಡುಗೊರೆಯಾಗಿ ಪಡೆದರೂ ಕೂಡ anjumahendru ಅವರು ತಮ್ಮ ತಾಯಿಯ ಒಪ್ಪಿಗೆ ಇದ್ದರೂ ಸಹ ತಮ್ಮ ಜೊತೆ ಮದುವೆಯನ್ನು ಮಾಡಿಕೊಳ್ಳಿಲ್ಲ ಅನ್ನುವ ಕಾರಣಕ್ಕಾಗಿ rajeshkhanna ಅವರಿಗೆ ಮನಸ್ಸು ಮುರಿದು ಹೋಗುತ್ತೆ. ಹಾಗಾಗಿ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಅವರು anjumahendru ಅವರಿಂದ ಬೇರೆ ಆಗ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ rajeshkhanna ಅವರು ದಿಢೀರನೆ ಹಿಂದಿ ಬೆಳ್ಳಿತೆರೆಯಲ್ಲಿ ಆಗತಾನೆ ಬಾಬಿ ಚಿತ್ರದಲ್ಲಿ ಅಭಿನಯಿಸಿ ಇನ್ನೂ ಚಿತ್ರದ ಬಿಡುಗಡೆಗಾಗಿ ಕಾಯ್ತಾ ಇದ್ದಂಥ ಹದಿನಾಲ್ಕು ವರ್ಷದ ಬೆಡಗಿ dimplekapadia ಅವರನ್ನು ಇದ್ದಕ್ಕಿದ್ದ ಹಾಗೆ ತರಾತುರಿಯಲ್ಲಿ ಮದುವೆ ಆಗ್ತಾರೆ. ನೋಡಿ, ಚಿತ್ರರಂಗದಲ್ಲಿ ಮೂರು ವರ್ಷಗಳ ಅವಧಿಯಲ್ಲಿ ಹದಿನೇಳು ಯಶಸ್ವಿ ಚಿತ್ರಗಳನ್ನು ಕೊಟ್ಟು ಸೂಪರ್ ಸ್ಟಾರ್ ಪಟ್ಟವನ್ನು ಗಳಿಸಿ ಪತ್ರಿಕೆಗಳಿಗೆ ಸುದ್ದಿಗೆ ಆಹಾರವಾದಂಥ rajeshkhanna ಅವರು ಬೇರೊಂದು ಕಾರಣಕ್ಕಾಗಿ ಮತ್ತೆ ಪತ್ರಿಕೆಗಳಿಗೆ ವಿಷಯಕ್ಕೆ ಸುದ್ದಿಗಳಿಗೆ ಆಹಾರವಾಗ್ತಾರೆ. dimplekapadia ಅವರನ್ನು rajeshkhanna ಅವರು ಮದುವೆಯಾದಾಗ ಅವರಿಗೆ ಮೂವತ್ತೊಂದು ವರ್ಷ, dimplekapadiaಗೆ ಹದಿನೈದು ವರ್ಷ. ಅಂದರೆ dimplekapadia ಅವರ ಎರಡರಷ್ಟಕ್ಕಿಂತ ಹೆಚ್ಚು ವಯಸ್ಸು rajeshkhanna ಅವರಿಗೆ ಆಗಿತ್ತು. ವಾಸ್ತವವಾಗಿ ನೋಡಿದ್ರೆ ಭಾರತೀಯ ಕಾನೂನಿನ ಪ್ರಕಾರ ಈ ಮದುವೆ ಸಿಂಧು ಅಲ್ಲ, ಯಾಕೆಂದರೆ ಅವರಿಗಿನ್ನೂ ಹದಿನೈದು ವರ್ಷ ಮಾತ್ರ ಆಗಿದ್ದರಿಂದ. ಇಂಥದ್ದೊಂದು ನಡೆಯನ್ನು rajeshkhanna ಅವರಿಂದ ನಿರೀಕ್ಷಿಸದೇ ಇದ್ದಂಥ ಅಭಿಮಾನಿಗಳು ಹಾಗೂ ಪತ್ರಕರ್ತರೆಲ್ಲ ಆಗ ಸಾಕಷ್ಟು ಅದನ್ನು ಸುದ್ದಿ ಮಾಡ್ತಾರೆ. ಮದುವೆಯಾದ ಎರಡೇ ವರ್ಷಗಳಿಗೆ ಡಿಂಪಲ್ ಕಪಾಡಿಯಾ ಅವರು ಇಬ್ಬರು ಹೆಣ್ಣು ಮಕ್ಕಳಿಗೆ ಜನ್ಮವನ್ನು ಕೊಡ್ತಾರೆ. ಮೊದಲನೇದಾಗಿ twinklekhanna, ನಂತರ ರಿಂಕಿ ಖನ್ನಾ. ಈ ಇಬ್ಬರು ಹೆಣ್ಣು ಮಕ್ಕಳು ಈ ಒಂದು ದಾಂಪತ್ಯಕ್ಕೆ ಜನಿಸಿದಂಥವರು. rajeshkhanna ಹಾಗೂ dimplekapadia ಮದುವೆಯಾದ ಎಂಟು ತಿಂಗಳ ನಂತರ ಬಾಬಿ ಚಿತ್ರ ಬಿಡುಗಡೆಯಾಗುತ್ತೆ. ಅದ್ಭುತವಾದ ಯಶಸ್ಸನ್ನು ಗಳಿಸುತ್ತೆ, ಇತಿಹಾಸವನ್ನೇ ನಿರ್ಮಾಣ ಮಾಡುತ್ತೆ. ನಿರ್ಮಾಪಕರು dimplekapadia ಅವರ ಕಾಲ್ ಶೀಟ್ಗಾಗಿ ಮುಗಿ ಬೀಳೋದಕ್ಕೆ ಆರಂಭ ಮಾಡ್ತಾರೆ. ಆದರೆ rajeshkhanna ಅವರಿಗೆ ಒಬ್ಬ ಪತ್ನಿ ಬೇಕಾಗಿತ್ತೇ ಹೊರತು ಆಕೆ ತಾರೆಯಾಗಿ ಬೆಳಗೋದು ಬೇಕಾಗಿರಲಿಲ್ಲ. ಹಾಗಾಗಿ ಅವರು ಯಾವುದೇ ಕಾರಣಕ್ಕೂ ತಮ್ಮ ಪತ್ನಿಯನ್ನು ಮತ್ತೆ ಚಿತ್ರಗಳಲ್ಲಿ ಅಭಿನಯಿಸೋದಕ್ಕೆ ಬಿಡಲಿಲ್ಲ. dimplekapadia ಅವರು ಸಹ rajeshkhanna ಅವರ ಅಭಿಮಾನಿಯೇ ಆಗಿದ್ದರಿಂದಾಗಿ ಅಂಥ ಸೂಪರ್ ಸ್ಟಾರ್ ಜೊತೆಯಲ್ಲಿ ಎರಡು ಮಕ್ಕಳ ಜೊತೆಯಲ್ಲಿ ತಮ್ಮ ಸಂಸಾರವನ್ನು ಸಾಗಿಸುವ ಸಲುವಾಗಿ ತಮ್ಮ ಚಿತ್ರ ಜೀವನವನ್ನು ತ್ಯಾಗ ಮಾಡ್ತಾರೆ. ಆದರೆ ಎಲ್ಲಿಯವರೆಗೆ ನೋಡಿ, ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ತೆರೆಗೆ ಬಂದ ಒಂದು ಚಿತ್ರ ಸೌತೇನ್. ಆ ಚಿತ್ರದ ಶೂಟಿಂಗಾಗಿ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲೇ rajeshkhanna, dimplekapadia ಹಾಗೂ ಅವರ ಇಬ್ಬರು ಹೆಣ್ಣು ಮಕ್ಕಳು ಮಾರಿಷಸ್ಗೆ ಹೋಗಿರ್ತಾರೆ. ಆ ಚಿತ್ರದ ನಾಯಕಿಯರಲ್ಲೊಬ್ಬರಾದ tinamunim ಅವರ ಜೊತೆಯಲ್ಲಿ rajeshkhanna ಅವರು ಅಗತ್ಯಕ್ಕಿಂತ ಹೆಚ್ಚಿನ ಸಲಿಗೆಯಿಂದ ಇರೋದನ್ನು ನೋಡಿದಂಥ dimplekapadia ಅವರಿಗೆ ಮನಸ್ಸು ಮುರಿದು ಹೋಗುತ್ತೆ. ಶೂಟಿಂಗ್ನಿಂದ ಹಿಂದಿರುಗಿ ಬಂದ ಮೇಲೆ ಅವರು rajeshkhanna ಅವರ ಆಶೀರ್ವಾದ ಬಂಗಲೆಯನ್ನು ಬಿಟ್ಟು ಹೊರ ನಡೀತಾರೆ. ಆದರೆ ಈ ಮದುವೆಯಿಂದ ಅವರು ವಿಚ್ಛೇದನವನ್ನು ಪಡೆಯೋದಿಲ್ಲ, ಬೇರೊಂದು ಕಡೆಯಲ್ಲಿ ತಮ್ಮ ಬದುಕನ್ನು ಕಟ್ಕೊಳ್ಳೋದಕ್ಕೆ ಹೋಗ್ತಾರೆ. ಅದಾದ ಎರಡೇ ವರ್ಷಗಳಲ್ಲಿ ಅಂದರೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಯಾವ ಬಾಬಿ ಚಿತ್ರದಿಂದ ತಾವು ನಾಯಕಿಯಾಗಿ ತೆರೆಗೆ ಬಂದಿದ್ದರೋ ಅದೇ ಚಿತ್ರದ ನಾಯಕ ರಿಷಿ ಕಪೂರ್ ಅವರ ಜೊತೆಯಲ್ಲಿ ಕಮಲ್ ಹಾಸನ್ ಅವರು ಅಭಿನಯಿಸಿದಂಥ ಸಾಗರ್ ಚಿತ್ರದಲ್ಲಿ ದೊಡ್ಡ ರೀತಿಯಲ್ಲಿ ಮತ್ತೊಮ್ಮೆ ಬೆಳ್ಳಿ ತೆರೆಗೆ ಬರ್ತಾರೆ. ಮುಂದೆ ಅನೇಕ ಚಿತ್ರಗಳಲ್ಲಿ ಅಭಿನಯಿಸ್ತಾ ಇವತ್ತಿಗೂ ಅವರು ಹಿಂದಿ ತೆರೆಯಲ್ಲಿ ಒಬ್ಬ ಚಟುವಟಿಕೆಯ ಕಲಾವಿದೆಯಾಗಿ ನೆಲೆಯೂರಿದ್ದಾರೆ. ಬಾಬಿ ಚಿತ್ರ ತೆರೆಗೆ ಬರೋದಕ್ಕೆ ಮೊದಲೇ dimplekapadia ಅವರನ್ನು ಮತ್ತೆ ಚಿತ್ರಗಳಲ್ಲಿ ಅಭಿನಯಿಸದೇ ಇರುವ ಹಾಗೆ ಮಾಡಿ rajeshkhanna ಅವರು ಮದುವೆ ಆಗುವಂತೆ ಮಾಡಿದ್ದರ ಹಿಂದೆ ಕೂಡ ಒಂದಿಷ್ಟು ಕಥೆಗಳು ಆಗ ಹರಿದಾಡ್ತಾ ಇದ್ವು. ನೋಡಿ, ಹಿಂದಿ ಬೆಳ್ಳಿ ತೆರೆಯ ಒಬ್ಬ ಶೋಮನ್ ರಾಜ್ ಕಪೂರ್ ಅವರು. ರಾಜ್ ಕಪೂರ್ ಅವರು ತಮ್ಮ ಆರಂಭದ ದಿನಗಳಲ್ಲಿ ನರ್ಗೀಸ್ ಅವರ ಜೊತೆಯಲ್ಲಿ ಅನೇಕ ಯಶಸ್ವಿ ಚಿತ್ರಗಳನ್ನು ಕೊಡ್ತಾರೆ. ಈ ಜೋಡಿ ಅದೆಷ್ಟು ಯಶಸ್ವಿಯಾಗಿತ್ತು ಅಂದರೆ ಅವರಿಬ್ಬರು ನಿಜವಾದ ಗಂಡ ಹೆಂಡರು ಅಂತಲೇ ಭಾರತದ ಎಷ್ಟೋ ಜನ ಚಿತ್ರಪ್ರೇಮಿಗಳು ತಿಳ್ಕೊಂಡಿದ್ದುಂಟು. ಒಂದು ರೀತಿಯಲ್ಲಿ ರಾಜ್ ಕಪೂರ್ ಹಾಗೂ ನರ್ಗೀಸ್ ಅವರ ನಡುವೆ ಅಗತ್ಯಕ್ಕಿಂತ ಹೆಚ್ಚಿನ ಒಡನಾಟ ಇತ್ತು. ಅದು ಕೂಡ ಒಂದು ರೀತಿಯ ಓಪನ್ ಸೀಕ್ರೆಟ್, ಅವತ್ತು ಪತ್ರಿಕೆಗಳಿಗೆ ಆಹಾರವಾಗಿದ್ದಂಥ ವಿಚಾರ.
ರಾಜ್ ಕಪೂರ್ ಅವರು ತಮ್ಮ ಚಿತ್ರಗಳ ಯಶಸ್ಸಿನ ಸಲುವಾಗಿ ಈ ರೀತಿಯ ಸುದ್ದಿಗಳನ್ನು ಯಾವುದೇ ಒಂದು ಅಡೆತಡೆ ಇಲ್ಲದೆ ಹರಡೋದಕ್ಕೆ ಬಿಡ್ತಾ ಇದ್ರು. ಒಂದು ರೀತಿಯಲ್ಲಿ ಅದು ಯಶಸ್ವಿ ಕೂಡ ಆಯಿತು. ಆದರೆ ರಾಜ್ ಕಪೂರ್ ಅವರು ಆ ಹೊತ್ತಿಗಾಗಲೇ ಸಂಸಾರಸ್ಥರಾಗಿದ್ದರಿಂದ, ಜೊತೆಗೆ ನರ್ಗೀಸ್ ಅವರು ಅನ್ಯಧರ್ಮೀಯರಾಗಿದ್ದರಿಂದಾಗಿ ಈ ಒಂದು ಪ್ರೇಮ ಪ್ರಕರಣ ಕೆಲವು ಚಿತ್ರಗಳ ಯಶಸ್ಸಿನ ಜೊತೆಗೆ ಮುರುಟಿ ಹೋಗುತ್ತೆ. ಮುಂದೆ ಅವರಿಬ್ಬರು ಒಂದಾಗಲಿಲ್ಲ. ಆದರೆ ನರ್ಗೀಸ್ ಅವರು ಮೆಹಬೂಬ್ ಖಾನ್ ಅವರ ಮಹತ್ವಾಕಾಂಕ್ಷೆಯ ಚಿತ್ರ ಮದರ್ ಇಂಡಿಯಾದಲ್ಲಿ ಅಭಿನಯಿಸುವಾಗ ಆ ಚಿತ್ರದ ನಾಯಕರಲ್ಲೊಬ್ಬರಾದ ಸುನಿಲ್ ದತ್ ಅವರ ಜೊತೆಯಲ್ಲಿ ಪ್ರೇಮಾಂಕುರವಾಗಿ ಮುಂದೆ ಅವರನ್ನು ಮದುವೆಯಾಗಿ ತಮ್ಮ ಬಾಳನ್ನು ಕಟ್ಕೋತಾರೆ. ಆದರೆ ಅವತ್ತಿಗೆ ಯಾವ ರೀತಿಯ ಸುದ್ದಿ ಹರಡಿತ್ತು ಅಂದರೆ, ಇದೇ ರಾಜ್ ಕಪೂರ್ ಅವರು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಬಾಬಿ ಚಿತ್ರವನ್ನು ಆರಂಭ ಮಾಡಿದಾಗ ಹದಿನಾಲ್ಕು ವರ್ಷದ ಡಿಂಪಲ್ ಕಪಾಡಿಯಾ ಅವರನ್ನು ತಮ್ಮ ಪುತ್ರ ರಿಷಿ ಕಪೂರ್ ಅವರ ಎದುರಿಗೆ ನಾಯಕಿಯನ್ನಾಗಿ ಆರಿಸಿ ತಂದಾಗ ಆಕೆ ನೋಡೋದಕ್ಕೆ ಸ್ವಲ್ಪ ನರ್ಗೀಸ್ ಅವರನ್ನೇ ಹೋಲ್ತಾ ಇದ್ದಿದ್ದರಿಂದಾಗಿ ರಾಜ್ ಕಪೂರ್ ಅವರು ಹಾಗೂ ನರ್ಗೀಸ್ ಅವರ ಪ್ರೇಮಕ್ಕೆ ಹುಟ್ಟಿದ ಪುತ್ರಿಯೇ ಡಿಂಪಲ್ ಕಪಾಡಿಯಾ ಅನ್ನುವ ಸುದ್ದಿ ಕೂಡ ಹರಡಿತ್ತು. ರಾಜ್ ಕಪೂರ್ ಹಾಗೂ ನರ್ಗೀಸ್ ಅವರ ಪುತ್ರಿಯೇ ಡಿಂಪಲ್ ಕಪಾಡಿಯಾ ಅವರಾಗಿದ್ದರೂ ಸಹ ಅದು ಜಗತ್ತಿಗೆ ಗೊತ್ತಾಗಬಾರ್ದು ಅನ್ನುವ ಕಾರಣಕ್ಕೆ ಅವರು ಕಪಾಡಿಯಾ ದಂಪತಿಗಳ ಬಳಿಯಲ್ಲಿ ಬೆಳೆಯೋದಕ್ಕೆ ಬಿಟ್ಟಿದ್ದರು. ಮುಂದೆ ಆಕೆ ಹದಿನಾಲ್ಕು ವಯಸ್ಸನ್ನು ಮುಟ್ಟಿದಾಗ ಆಕೆಯನ್ನು ಚಲನಚಿತ್ರರಂಗಕ್ಕೆ ಪರಿಚಯಿಸೋದಕ್ಕೆ ಇವರೇ ಕಾರಣಕರ್ತರಾದರು. ಈ ರೀತಿಯ ಒಂದು ಕೊಂಡಿಗಳನ್ನು ಬೆಸೆಯುವ ಮೂಲಕ ಕಥೆಯನ್ನು ಹೆಣಿತಾರೆ. ಇನ್ನು ಬಾಬಿ ಚಿತ್ರದ ಶೂಟಿಂಗ್ ಸಂದರ್ಭದಲ್ಲಿ ಹಾಗೂ ನಂತರ ರಿಷಿ ಕಪೂರ್ ಹಾಗೂ ಡಿಂಪಲ್ ಕಪಾಡಿಯಾ ಅವರ ನಡುವೆ ಕೂಡ ಒಡನಾಟ ಆರಂಭ ಆಗಿದೆ, ಅವರಿಬ್ಬರು ಪ್ರೇಮಿಸ್ತಾ ಇದ್ದಾರೆ ಅನ್ನುವ ಕಾರಣಕ್ಕೆ ಈ ಇಬ್ಬರ ಪ್ರೇಮಕ್ಕೆ ಒಂದು ತಡೆಯನ್ನೊಡ್ಡುವ ಸಲುವಾಗಿ ಡಿಂಪಲ್ ಕಪಾಡಿಯಾ ಅವರನ್ನು rajeshkhanna ಅವರಿಗೆ ಮದುವೆ ಮಾಡಿಸಲಾಯಿತು ಅನ್ನುವಂಥ ಸುದ್ದಿ ಕೂಡ ಹರಡಿತ್ತು. ಆದರೆ ಇಂಥ ಸುದ್ದಿಗಳು ಚಿತ್ರರಂಗದಲ್ಲಿ ಸರ್ವೇ ಸಾಮಾನ್ಯವಾಗಿ ಹರಡ್ತಾ ಇರ್ತವೆ. ಕನ್ನಡ ಚಿತ್ರರಂಗದಲ್ಲಿ ಕೂಡ ರಾಜ್ಕುಮಾರ್ ಹಾಗೂ ಲೀಲಾವತಿಯವರ ಒಡನಾಟದ ಬಗ್ಗೆ ಒಂದಿಷ್ಟು ಪುಂಖಾನುಪುಂಖವಾಗಿ ಸುದ್ದಿಗಳನ್ನು ಇವತ್ತಿಗೂ ಹರಿಬಿಡುವವರಿದ್ದಾರೆ. ಲೀಲಾವತಿಯವರ ಮಗ ವಿನೋದ್ ರಾಜ್ಕುಮಾರ್ ಅವರಿಂದಲೇ ಜನಿಸಿದ್ದು ಅಂತ ಹೇಳ್ತಾರೆ. ರವಿ ಬೆಳಗೆರೆಯಂಥ ಪತ್ರಕರ್ತರು ತಲೆ ಬುಡವಿಲ್ಲದಂತಹ ಪುಸ್ತಕಗಳನ್ನು ಬರೀತಾರೆ. ಅದನ್ನು ನಂಬಿಕೊಂಡು ಎಷ್ಟೋ ಜನ ಅದೇ ನಿಜ ಅಂತ ತಿಳ್ಕೊತಾರೆ. ಆದರೆ ಅಂಕಿ ಅಂಶಗಳನ್ನು ನೋಡಿದಾಗ, ಇಸುವಿಗಳನ್ನು ನೋಡಿದಾಗ, ಸರಿಯಾದ ಒಂದು ಪರಾಮರ್ಶೆಯನ್ನು ಮಾಡಿದಾಗ ಇವೆಲ್ಲ ತಲೆ ಬುಡವಿಲ್ಲದ ವಿಚಾರಗಳು ಅನ್ನೋದು ಅರಿವಿಗೆ ಬರುತ್ತೆ. ಇಲ್ಲಿ ಕೂಡ ಡಿಂಪಲ್ ಕಪಾಡಿಯಾ ಅವರು ನೋಡೋದಕ್ಕೆ ಸ್ವಲ್ಪ ಮಟ್ಟಿಗೆ ನರ್ಗೀಸ್ ಅವರನ್ನು ಆ ದಿನಗಳಲ್ಲಿ ಹೋಲ್ತಾ ಇದ್ದರು ನಿಜ. ಆದರೆ ಪ್ರಪಂಚದಲ್ಲಿ ಒಬ್ಬರ ಹೋಲಿಕೆ ಇನ್ನೊಬ್ಬರಿಗೆ ಇರಬಾರ್ದು ಅಂತ ಇಲ್ಲ. ಒಬ್ಬರ ಮಗಳಾಗಿ ಜನಿಸಿದರೆ ಮಾತ್ರ ಅವರ ರೀತಿಯಲ್ಲಿ ಇರ್ತಾರೆ ಅಂತ ಅಲ್ಲ. ಇದಕ್ಕೆ ಪುಷ್ಟೀಕರಣವಾಗಿ ಮುಂದೆ ಡಿಂಪಲ್ ಕಪಾಡಿಯವರ ತಂಗಿ ಸಿಂಪಲ್ ಕಪಾಡಿಯಾ ಅವರು ಸಹ ಚಿತ್ರರಂಗಕ್ಕೆ ಬರ್ತಾರೆ. ಸಿಂಪಲ್ ಕಪಾಡಿಯಾ ಹಾಗೂ ಡಿಂಪಲ್ ಕಪಾಡಿಯಾ ಈ ಇಬ್ಬರಲ್ಲೂ ಮುಖ ಭಾವದಲ್ಲಿ ಹೋಲಿಕೆ ಇರೋದ್ರಿಂದಾಗಿ ಅವರು ಕಪಾಡಿಯಾ ದಂಪತಿಗಳ ಪುತ್ರಿಯರೇ ಆಗಿರೋದ್ರಿಂದ ಈ ಒಂದು ಕಥೆಗೆ ತಲೆ ಬುಡವಿಲ್ಲ ಅಂತ ಕೂಡ ಮುಂದೆ ಪತ್ರಿಕೆಗಳಲ್ಲಿ ಬರೀತಾರೆ. ನೋಡಿ, ಸಾವಿರದ ಒಂಬೈನೂರ ಅರವತ್ತಾರರಿಂದ ಸಾವಿರದ ಒಂಬೈನೂರ ಎಪ್ಪತ್ತೆರಡರವರೆಗೂ rajeshkhanna ಅವರ ಒಡನಾಟದಲ್ಲಿ ಇದ್ದರೂ ಸಹ, ತಮಗೆ ಅವರೊಂದು ಬಂಗಲೆಯನ್ನು ಗಿಫ್ಟ್ ಮಾಡಿದ್ರೂ ಸಹ, ತಮ್ಮ ತಾಯಿ ಒಪ್ಪಿಗೆ ಕೊಟ್ಟಿದ್ದರೂ ಸಹ, anjumahendru ಅವರು rajeshkhanna ಅವರನ್ನು ಯಾಕೆ ಮದುವೆ ಆಗಲಿಲ್ಲ ಅನ್ನೋದಕ್ಕೆ dimplekapadia ಹಾಗೂ rajeshkhanna ಅವರ ವೈವಾಹಿಕ ಜೀವನವನ್ನು ನೋಡಿದರೆ ಉತ್ತರ ಸಿಗುತ್ತೆ. ಯಾಕೆಂದರೆ rajeshkhanna ಅವರು ತುಂಬ ಪೊಸೆಸಿವ್ ಸ್ವಭಾವದವರು. ಅವರಿಗೆ ಒಬ್ಬ ಪತ್ನಿ ಬೇಕಾಗಿತ್ತೇ ಹೊರತು ಆಕೆ ತನ್ನ ಸ್ವಂತವಾದ ಐಡೆಂಟಿಟಿಯನ್ನು ಹೊಂದುವುದು ಇಷ್ಟವಿರಲಿಲ್ಲ. ಅದಕ್ಕಾಗಿಯೇ ಅವರು anjumahendru ಅವರನ್ನೂ ಸಹ ಚಿತ್ರರಂಗದಿಂದ ದೂರವಿರುವಂತೆ ಬಲವಂತ ಮಾಡ್ತಾಯಿದ್ರು. ಅದಕ್ಕೆ ಒಪ್ಪದೆ ಆಕೆ ತನ್ನ ಒಂದು ಭವಿಷ್ಯವನ್ನು ರೂಪಿಸಿಕೊಳ್ಳುವ ಸಲುವಾಗಿ ಅವರಿಂದ ದೂರ ಆಗ್ತಾರೆ. ಆದರೆ dimplekapadia ಅವರು ಪಾಲಿಗೆ ಬಂದದ್ದೇ ಪಂಚಾಮೃತ ಅಂತ ಹೇಳಿ ಹತ್ತು ವರ್ಷಗಳ ಕಾಲ rajeshkhanna ಅವರ ಜೊತೆಯಲ್ಲಿ ಬದುಕನ್ನು ಕಟ್ಟಿಕೊಳ್ಳುವ ಪ್ರಯತ್ನವನ್ನು ಮಾಡ್ತಾರೆ. ಆದರೆ rajeshkhanna ಅವರ ಸ್ವಭಾವ ಬದಲಾಗದೇ ಇದ್ದಾಗ ಅಲ್ಲಿಂದ ಹೊರ ನಡೀತಾರೆ. ಮುಂದೆ dimplekapadia ಅವರ ಪುತ್ರಿ twinklekhanna ಅವರನ್ನು ಹಿಂದಿ ಚಿತ್ರರಂಗದ ಒಬ್ಬ ಸೂಪರ್ ಸ್ಟಾರ್ akshaykumar ಅವರು ವಿವಾಹವಾಗ್ತಾರೆ. ಇವರೆಲ್ಲ rajeshkhanna ಅವರಿಂದ ದೂರ ಇದ್ದರೂ ಸಹ ಮುಂದೆ ಒಂದು ಹಂತದಲ್ಲಿ rajeshkhanna ಅವರು ಚಲನಚಿತ್ರರಂಗದಿಂದ ನಿವೃತ್ತರಾಗಿ ಅನಾರೋಗ್ಯದಿಂದ ಬಳಲ್ತಾ ಕ್ಯಾನ್ಸರ್ಗೆ ತುತ್ತಾದ ಮೇಲೆ ಈ ಎಲ್ಲರೂ ಮತ್ತೊಮ್ಮೆ ಆಶೀರ್ವಾದ್ ಬಂಗಲೆಗೆ ಬಂದು rajeshkhanna ಅವರ ಜೊತೆಯಲ್ಲಿ ಒಂದಷ್ಟು ಕಾಲ ಅವರಿಗೆ ಸಂತೋಷವನ್ನು ನೀಡ್ತಾರೆ. rajeshkhanna ಅವರ ಕೊನೆಯ ದಿನಗಳ ಬಗ್ಗೆ, ಅವರು ಚಲನಚಿತ್ರರಂಗದಲ್ಲಿ ಅಷ್ಟೊಂದು ಎತ್ತರಕ್ಕೆ ಏರಿದರೂ ಸಹ ಯಾಕೆ ಇದ್ದಕ್ಕಿದ್ದ ಹಾಗೆ ಕೆಳಗೆ ಬೀಳ್ತಾರೆ, ಮುಂದೆ ಯಾವ ರೀತಿಯಲ್ಲಿ ಅವರ ಅಂತ್ಯವಾಯಿತು, ಇದೆಲ್ಲವನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ನಮಸ್ಕಾರ.